Hi friends, welcome back to my channel. ನಾನಿವತ್ತು ರೆಡಿಯಾಗಿರೋ ಬ್ಲೌಸ್ಗೆ ಯಾವ ರೀತಿ ಡಿಸೈನ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ಟೋನ್ ಲೇಸು ಬಾಲ್ ಚೈನ್ ಹಾಕ್ಕೊಂಡು ಯಾವ ರೀತಿ ಡಿಸೈನ್ ಆಗಿ ಕನ್ವರ್ಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಹಾಲ್ ಅಂತ ಕ್ಲಿಕ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಲ್ರೆಡಿ ಸ್ಟಿಚ್ ಆಗಿರೋ ಬ್ಲೌಸ್ಗೆ ನಾವು ಯಾವ ರೀತಿ ಡಿಸೈನ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬಾಲ್ ಚೈನು, ಸ್ಟೋನ್ ಲೇಸ್ನ ಸ್ಲೀವ್ ರೌಂಡ್ ಎಷ್ಟಿದೆ ಅಂತ ನೋಡಿಕೊಂಡು ಅಷ್ಟು ಕಟ್ ಮಾಡಿ ಇಟ್ಕೋಬೇಕು. ಬಾಲ್ ಚೈನು ಈ ರೀತಿ ಎರಡು ಕಟ್ ಮಾಡಿ ಇಟ್ಕೋಬೇಕು. ಸ್ಟೋನ್ ಲೇಸು ಒಂದು ಒಂದು ಕಟ್ ಮಾಡಿ ಇಟ್ಕೋಬೇಕು. ಸ್ಲೀವ್ ರೌಂಡ್ ಎಷ್ಟಿದೆ ಅಷ್ಟು ನಾವು ಗ್ಲೂ ತಗೊಂಡು ಈ ರೀತಿ ಹಾಕಬೇಕು. ಒಂದು ಸೈಡ್ ಗ್ಲೂ ಹಾಕಿದ್ಮೇಲೆ ಈ ಮೂರೂ ಒಂದೇ ಸಮವಾಗಿ ಹಿಡ್ಕೊಂಡು ಈ ರೀತಿ ಅಂಟಿಸ್ಬೇಕು. ಫಸ್ಟು ಒಂದು ಸೈಡು ನಾವು ಈ ರೀತಿ ಗ್ಲೂ ಹಾಕ್ಕೊಂಡು ಇದನ್ನು ಅಂಟಿಸ್ಕೋಬೇಕು. ಇದು ಸ್ವಲ್ಪ ಡ್ರೈ ಆದಮೇಲೆ ಇನ್ನೊಂದು ಕಡೆ ತಿರುಗಿಸ್ಬಿಟ್ಟು ಆಮೇಲೆ ನಾವು ಆ ಕಡೆ ಅಂಟಿಸ್ಕೋಬೇಕು. ಒಂದೇ ಸರಿ ಮಾಡೋಕ್ಕೋದ್ರೆ ಅದು ಆಗಲ್ಲ. ಇದು ಒಂದು 5 ಮಿನಿಟು ಡ್ರೈ ಆಗಲಿ, ಆಮೇಲೆ ಆ ಕಡೆ ಅಂಟಿಸ್ಕೊಳ್ಳೋಣ. ಒಂದು ಸೈಡು ಡ್ರೈ ಆಗಿದೆ. ಈಗ ಈ ಕಡೆ ತಿರುಗಿಸ್ಕೊಂಡು ಇಲ್ಲಿ ಗ್ಲೂ ಹಾಕಿ ಅಂಟಿಸ್ಕೊಳ್ಳೋಣ. ಗ್ಲೂ ನೋಡ್ಕೊಂಡು ಹಾಕಬೇಕು, ಸೈಡ್ಗೆಲ್ಲ ಹಾಕ್ಬಾರ್ದು. ಡ್ರೈ ಆದಮೇಲೆ ಎತ್ತಿ ಕಾಣಿಸುತ್ತೆ. ಸ್ಟೋನ್ ಲೇಸು ಉಲ್ಟಾ ತಿರ್ಕೊಂಡ್ಬಿಡುತ್ತೆ, ನೋಡಿಕೊಂಡು ಅಂಟಿಸ್ತಾ ಹೋಗಬೇಕು.
ಇದು ಒಂದೇ ಸರಿ ಅಂಟಿಸ್ಕೊಳಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪನೇ ನಿಧಾನಕ್ಕೆ ಅಂಟಿಸ್ಕೋಬೇಕು. ಈಗ ಇದನ್ನು ಒಂದು 5 ಮಿನಿಟು ಡ್ರೈ ಆಗೋದಕ್ಕೆ ಬಿಡೋಣ. ಇದು ಡ್ರೈ ಆದಮೇಲೆ ನಾವು ಸೂಜಿಗೆ ಒಂದೆಳೆ ದಾರಾನ ಸೇರಿಸ್ಕೊಂಡು, ಒಂದೆಳೆ ಸೇರಿಸಿದ್ರೆ ಎರಡೆಳೆ ಬರುತ್ತೆ. ಹೆಮ್ಮಿಂಗ್ ಯಾವ ಥರ ತಗೊತೀವಿ ಅದೇ ರೀತಿ ಈ ರೀತಿ ದಾರ ತಗೊಂಡು ಇದನ್ನು ಸ್ಟಿಚ್ ಮಾಡ್ಕೋಬೇಕು. ಫಸ್ಟು ಕೆಳಗಡೆಯಿಂದ ಈ ಕೊನೆಯಲ್ಲಿ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಒಂದು ಹಾಫ್ ಇಂಚ್ ಹಾಫ್ ಇಂಚ್ಗೆ ನಾವು ಈ ರೀತಿ ಸ್ಟಿಚ್ ಮಾಡ್ಕೊತಾ ಹೋಗಬೇಕು. ಕೊನೆಯಲ್ಲಿ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಹಿಂದೆಯಿಂದ ಇಲ್ಲಿ ಒಂದು ನಾಟ್ ಹಾಕ್ಕೋಬೇಕು. ಸೂಜಿ ಹಿಂದೆಯಿಂದ ದಾರ ತಗೊಂಡು ಈ ರೀತಿ ನಾಟ್ ಹಾಕ್ಕೋಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಸ್ಟೋನ್ ಲೇಸಲ್ಲಿ ಯಾವ ರೀತಿ ಡಿಸೈನ್ ಮಾಡ್ಕೊಳ್ಳೋದು ಅಂತ. ಇದು ಇದೇ ರೀತಿ ಸ್ಟಿಚ್ ಮಾಡ್ಕೋಬೇಕು. ಇದು ಹ್ಯಾಂಡ್ಸು, ಹಾಗೆ ಫ್ರಂಟ್ಗೂ ಇದೇ ರೀತಿ ಸ್ಟಿಚ್ ಮಾಡ್ಕೋಬೇಕು. ಇಷ್ಟೇ ಫ್ರೆಂಡ್ಸ್, ಪ್ಲೈನ್ ಬ್ಲೌಸ್ಗೆ ಸ್ಟೋನ್ ಲೇಸು ಬಾಲ್ ಚೈನ್ ಹಾಕ್ಬಿಟ್ಟು ಯಾವ ರೀತಿ ಡಿಸೈನ್ ಮಾಡ್ಕೊಳ್ಳೋದು ಅಂತ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.